ಶಾಸಕರಾಗಿರ್ತಕ್ಕಂಥ ಮಾನ್ಯ ಪಿ ರಾಜೀವ್ಜಿಯವರು ಆಗಿ ಆಗಮಿಸಿದ್ದಾರೆ. ಅವರಿಗೆ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಹಾಗೂ ನಿಕಟಪೂರ್ವ ಉಣ್ಣಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಶರಣು ಅವರು ಬಂದಿದ್ದಾರೆ, ತಳ್ಳಿಕೇರಿ ಅವರು, ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಅದೇ ರೀತಿ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಶ್ರೀ ಶಿವರಾಜ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತ. ನಿಕಟಪೂರ್ವ ವಿಧಾನ ಪರಿಷತ್ನ.
ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿತನಕ್ಕೆ ಮುಟ್ಟಿ ಅಭಿವೃದ್ಧಿಯಲ್ಲಿ ಸಂಪೂರ್ಣವಾಗಿ ಸೋತ್ ಹೋಗಿದೆ. ಯಾವುದೇ ಶಾಸಕರಿಗೆ ಅನುದಾನ ಕೊಡಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತುಷ್ಟೀಕರಣದ ಪರಾಕಾಷ್ಠೆ ಮುಟ್ಟಿದ್ರ ಫಲವಾಗಿ ರಾಜ್ಯದಲ್ಲಿ ಬಹಳಷ್ಟು ಗೊಂದಲಗಳು ಆಗಿದ್ದಾವೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂತಹ ಪ್ರಕರಣಗಳು, ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ನಾಳೆ ನಡೆಯುವಂತಹ ಸದನದಲ್ಲಿ ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ಈ ಸರ್ಕಾರವನ್ನ ಕಟ್ಟಿ ಹಾಕುವಂತಹ ಮತ್ತೆ ಈ ಸರ್ಕಾರದ ವೈಫಲ್ಯವನ್ನ ಈ ರಾಜ್ಯಕ್ಕೆ ತಿಳಿಸುವಂತಹ ಪ್ರಯತ್ನ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷವಾಗಿ ಈ ರಾಜ್ಯದ ಜನತೆಯ ಧ್ವನಿಯಾಗಿ ತನ್ನ ಕೆಲಸವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ವಕ್ಫ್ ವಿವಾದ ಈ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಹೆಚ್ಚಾಯಿತು, ಇದರ ಬಗ್ಗೆಯೂ ಕೂಡ ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಸದನ ಪ್ರಾರಂಭ ಆಗೋದಕ್ಕೆ ಮುಂಚೆ ಆ ವಕ್ಫ್ನಿಂದ ತೊಂದರೆಗೆ ಒಳಗಾಗಿರುವಂತಹ ರೈತರು, ಮಠಾಧೀಶರು, ಅಮಾಯಕರನ್ನ ಭೇಟಿ ಮಾಡಿ ಆ ಸ್ಥಳಗಳಿಗೆ ಭೇಟಿ ಕೊಟ್ಟು ಸಾರ್ವಜನಿಕವಾಗಿ ವಿರೋಧವನ್ನ ವಿರೋಧ ವ್ಯಕ್ತಪಡಿಸುವಂತಹ ಹೋರಾಟವನ್ನ ಕೈಗೊಂಡು ಆ ನಂತರದಲ್ಲಿ ಸದನವನ್ನ ಪ್ರವೇಶ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರ ಮೂರು ತಂಡಗಳನ್ನ ರಚನೆ ಮಾಡಿ, ಒಂದು ತಂಡ ಅದರ ನೇತೃತ್ವವನ್ನು ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು, ಸನ್ಮಾನ್ಯ ಆರ್ ಅಶೋಕ್ ಅವರು ವಿಧಾನಸಭೆಯ ಆಪೋಸಿಷನ್ ಲೀಡರ್, ಅದೇ ರೀತಿ ಛಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರು. ಈ ಮೂರು ತಂಡಗಳು ನಾಲ್ಕು, ಐದು, ಆರು ಈ ಮೂರು ದಿನಗಳ ರಾಜ್ಯ ಪ್ರವಾಸವನ್ನ ಕೈಗೊಂಡು ಒಂಬತ್ತನೇ ತಾರೀಕು ಸದನವನ್ನ ಈ ತಂಡಗಳು ಮಾಹಿತಿಯನ್ನ ಕೊಟ್ಟು ಪಕ್ಷ ಸದನದ ಒಳಗೂ ಕೂಡ ಹೋರಾಟಕ್ಕೆ ಮುನ್ನುಡಿ ಹಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಬೀದರ್ನಲ್ಲಿ ರಾಜ್ಯಾಧ್ಯಕ್ಷರು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಆನಂತರದಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ನಾಲ್ಕೂವರೆ ಐದು ಗಂಟೆಯವರೆಗೆ ಕಲಬುರಗಿಯಲ್ಲಿ ಹೋರಾಟದಲ್ಲಿ ರೈತರನ್ನ ಭೇಟಿ ಮಾಡುವಂಥದ್ದು, ಆ ಸ್ಥಳಗಳಿಗೆ ಭೇಟಿ ನೀಡುವಂಥದ್ದು, ಅವರೊಟ್ಟಿಗೆ ಮಾತನಾಡುವಂಥದ್ದು, ಆ ಮೂಲಕ ವಫ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದು ಈ ಹೋರಾಟದ ಭಾಗವಾಗಿರ್ತವೆ. ಐದನೇ ತಾರೀಕು ರಾಯಚೂರು ಮತ್ತು ಯಾದಗಿರಿ ಅಲ್ಲಿ ಹೋರಾಟವನ್ನು ಕೈಗೊಳ್ತವೆ. ಮೊದಲು ಯಾರಗಿ ಯಾದಗಿರಿಯಿಂದ ಪ್ರಾರಂಭ ಮಾಡಿ ರಾಯಚೂರಿಗೆ ಮಧ್ಯಾಹ್ನ ಪ್ರವೇಶವನ್ನು ಮಾಡಿ ಮರುದಿನ ಕೊಪ್ಪಳ ಮತ್ತು ಗದಗ್, ಈ ರೀತಿ ಮೂರು ದಿನದ ರಾಜ್ಯಾಧ್ಯಕ್ಷರ ಹೋರಾಟ, ಚಳವಳಿ ಮತ್ತು ರೈತರೊಂದಿಗೆ ಸಂತ್ರಸ್ತರೊಂದಿಗೆ ಸಂವಾದ ಇವೆಲ್ಲವನ್ನು ಒಳಗೊಂಡಂತಹ ರೂಪುರೇಷೆಯ ಮೂರು ದಿನದ ಹೋರಾಟದ ಸ್ವರೂಪ ಇಲ್ಲಿ ಜರುಗತ್ತೆ. ಆ ಮೂಲಕ ಈ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತಹ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡುತ್ತೆ. ಎರಡನೇದಾಗಿ ಏನು ಗೊಂದಲವನ್ನು ಹುಟ್ಟುಹಾಕ್ತಾ ಇದ್ದಾರೆ, ಏ ಬಿ ಜೆ ಪಿಯ ಅವಧಿಯಲ್ಲಿ ಇಷ್ಟು ನೋಟಿಸ್ಗಳನ್ನು ಕೊಟ್ಟಿದ್ರು, ಇದು ಕಾಂಗ್ರೆಸ್ ತನ್ನ ಅಸಹಾಯಕತೆ ಮತ್ತು ಪಲಾಯನವಾದವನ್ನು ತೋರಿಸುವಂತಹ ಬೆಳವಣಿಗೆ. ಭಾರತೀಯ ಜನತಾ ಪಕ್ಷದ ನಾಯಕರಾಗಿದ್ದಂತಹ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಯಾವ ಸಚಿವರಿಗೂ ಕೂಡ ನೀವು ಹೋಗಿ ಈ ಕೆಲಸವನ್ನ ಮಾಡಿ ಅಂತ ಹೇಳಿ ಯಾರಿಗೂ ಹೇಳಿರಲಿಲ್ಲ.